ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇಲ್ಲಿ ನೋಡಿ ಸ್ನೇಹಿತರೆ, ಈ ಗಾಡಿದು ನಾನು ಕ್ಲಚ್ ಬಿಚ್ಚಿದ್ದೀನಿ. ಇಲ್ಲಿ ನೋಡಿ, ಯಾಕೆ ಇದು ಕ್ಲಚ್ಚು ಅಂತಂದರೆ ಬಿಚ್ಚಿ ಅದ್ರ ಜೊತೆಗೆ ಒಂದು ಇನ್ಫಾರ್ಮೇಷನ್ ಕೊಡೋಣ ಅಂತ ಅಂದ್ಕೊಂಡೆ. ಗೊತ್ತಿಲ್ಲದವ್ರಿಗೆ ಗೊತ್ತಾಗಲಿ ಮಾಹಿತಿ ಅಂದ್ಕೊಂಡು. ತುಂಬ ಸಲ ಏನು ಅಂತಂದರೆ, ನೀವು ಒಂದು 2-3 ಸಲ ಕ್ಲಚ್ ಪ್ಲೇಟ್ಗಳು ಹಾಕ್ತೀರಾ, ಹೋಗ್ತಾನೆ ಇರ್ತವೆ. ಒಂದು 500-1000 ಕಿಲೋಮೀಟ್ರು ಓಡೋದ್ರೊಳಗಡೆ ಹೋಗ್ಬಿಡ್ತವೆ. ಗಾಡಿ ರೈಸ್ ಆಗುತ್ತೆ, ಮುಂದಕ್ಕೆ ಹೋಗ್ತಾ ಇರಲ್ಲ. ಆ ಥರದ ಕಂಪ್ಲೇಂಟ್ಗಳು ನೀವೇನೇ ಒರಿಜಿನಲ್ ಪಾರ್ಟ್ಸ್ ಹಾಕಿದ್ರೂ ಹೋಗ್ತಾನೆ ಇರ್ತವೆ. ರಿಪೀಟೆಡ್ ಈ ಕಂಪ್ಲೇಂಟ್ ಬರ್ತಾನೆ ಇರ್ತಾರೆ. ಕ್ಲಚ್ ಪ್ಲೇಟು, ಸ್ಟೀಲ್ ಪ್ಲೇಟು, ಹಬ್ಬಗಳು ಜಲ್ದಿ ಪಟ್ಟಂತ ಹೋಗ್ಬಿಡುತ್ತೆ. ಯಾಕೆ ಆ ರೀಸನು ಅಂತಂದರೆ, ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ, ಇಲ್ಲೊಂದು ಹೋಲ್ಸ್ ಬರುತ್ತೆ ಕ್ಲಚ್ ಶಾಫ್ಟಲ್ಲಿ. ಇಲ್ಲಿ ನೋಡಿ, ಹೋಲ್ಸ್ ಬರುತ್ತೆ. ಏನು ಮೇಯ್ನ್ ರೀಸನ್ ಅಂತಂದರೆ, ಈ ಶಾಫ್ಟ್ ಇದು ಹೋಲ್ಸ್ ಇದೆಯಲ್ಲ, ಇಲ್ಲಿ ಆಯಿಲ್ ಸರ್ಕ್ಯುಲೇಷನ್ ಆಗಬೇಕು. ಆಯಿಲ್ ಸರ್ಕ್ಯುಲೇಷನ್ ಆಗಿಲ್ಲ ಅಂತಂದರೆ ನೀವು ಎಷ್ಟೇ ಸಲ ಕ್ಲಚ್ ಪ್ಲೇಟ್ ಹಾಕಿದ್ರೂ ಹೋಗ್ತಾನೆ ಇರುತ್ತೆ. ಹಂಗಾಗಿನೇ ಇದು ಏನಂತಂದರೆ, ನೀವು ಪ್ರತಿ ಯಾವಾಗಲಾದ್ರು ಸಮ್ಟೈಮ್ ನೀವು ಆಯಿಲ್ ಡ್ರೈ ಮಾಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ, ಆಯಿಲೆಲ್ಲ ರಬ್ಬಾಗಿ ಆಯಿಲ್ದು ಅದ್ರದ್ದು ಇದೇ ಕಲರೇ ಚೇಂಜ್ ಆಗಿರುತ್ತೆ, ಪ್ಲಸ್ ಅದ್ರದ್ದು ಇದೇ ಚೇಂಜ್ ಆಗಿರುತ್ತೆ, ನಿಮ್ಗೆ ಗೊತ್ತಾಗ್ಬಿಡುತ್ತೆ ಆಯಿಲ್ ಇದು ಕ್ಲಚ್ ಪ್ಲೇಟ್ ಹೋಗಿರುತ್ತೆ ಅಂತ. ಆ ಥರ ಸಂದರ್ಭ ಏನಾರ ನಿಮಗೆ ನೋಡಿದಾಗ ಹಂಗೆ ಅನಿಸಿದರೆ, ನಾನೇನು ಹೇಳೋದು ಅಂತಂದರೆ, ಇದನ್ನು ಕ್ಲಚ್ ಪ್ಲೇಟ್ ಹಾಕ್ಬೇಕಾರೆ ಇದನ್ನು ಹೋಲ್ಸ್ ಗಮನಿಸಿ, ಈ ಹೋಲ್ಸ್ ಬ್ಲಾಕ್ ಆಗಬಾರ್ದು. ಈ ಬ್ಲಾಕ್ ಆಯಿತು ಅಂತಂದರೆ ನೀವು ಎಷ್ಟು ಸಲ ಕ್ಲಚ್ ಪ್ಲೇಟ್ ಹಾಕಿದ್ರೂ ಕ್ಲಚ್ ಪ್ಲೇಟ್ ಹೋಗ್ತಾನೆ ಇರ್ತವೆ. ಸ್ಟೀಲ್ ಪ್ಲೇಟು, ಹಬ್ಗಳು ಎಷ್ಟು ಚೇಂಜ್ ಮಾಡಿದ್ರೂ ಹೋಗ್ತಾ ಇರ್ತವೆ. ಇದನ್ನು ಕ್ಲೀನ್ ಮಾಡಾಕಿ, ಹೋಲ್ಸನ್ನ ಕ್ಲೀನ್ ಮಾಡಿ ಈ ಕಡೆಯಿಂದ ಏರ್ ಹೊಡೆದ್ರೆ ಇಲ್ಲಿ ಬರಬೇಕಿಲ್ಲಿ. ಈ ಹೋಲ್ಸ್ ಬ್ಲಾಕ್ ಆಯಿತು ಅಂತಂದರೆ ನಿಮಗೆ ಕ್ಲಚ್ ಪ್ಲೇಟ್ <coughs> ಹೋಗ್ತಾನೆ ಇರ್ತವೆ. ಈ ಹೋಲ್ಸನ್ನ ಬ್ಲಾಕೇಜ್ ಆಗಿರೋದನ್ನ ಕ್ಲಿಯರ್ ಮಾಡಿದರೆ ಮತ್ತೆ ನಿಮಗೆ ಈ ಥರ ಕಂಪ್ಲೇಂಟ್ ಅಂದರೆ ಕ್ಲಚ್ ಪ್ಲೇಟ್ ಪದೇ ಪದೇ ಹೋಗ್ತಾರೆ ಕಂಪ್ಲೇಂಟ್ಗಳು ಬರಲ್ಲ. ಯಾರಿಗಾದ್ರೂ ಈ ಥರದ್ದು ಕಂಪ್ಲೇಂಟ್ಗಳು ಇದ್ದರೆ ದಯವಿಟ್ಟು ಇದೊಂದು <coughs> ಚೆಕ್ ಮಾಡಿ ಅಂತ ಹೇಳ್ತೀನಿ. ಗೊತ್ತಿಲ್ಲದವ್ರಿಗೆ ಯೂಸ್ ಆಗಲಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Okay, bye bye.